ಎರಡು ಮನೆ ದೀಪಾವಳಿ ಬೇಕಣ್ಣ. ಏನ್ ನಮ್ ಇನ್ನು 10,000 ಮರ ಎರಡು ಇರ್ತಾವಣ್ಣ ತಿರ್ಗಾವು. ನಮಗೂ 150 ರೂಪಾಯಿ ನಾವು. ಹ್ಞೂ, ನಾನು ಹೇಳಿ ಕೇಳೋಣ.
1 ರೂಪಾಯಿ ಕೊಡಲ್ಲ.
ಕೊಂಡಿಲ್ಲ ಅಣ್ಣ.
ಮಾರು ನೀನು ಆ ದುಡ್ಡಿ ಮಾರಿ ಮರಿ ವ್ಯಾಪಾರ ಬಿಡ್ತೀನಿ ನಾನು.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಆರು ಮರಿ ಅದು ಮರಿ. ಹೂವ. ಏ, ನೀನ್ ಕತೆ ಬೇಡ, ಕೊಡ್ತೀಯ ಇಲ್ವಾ ಹೇಳು.
ಅಕ್ಕಿ ರಾಂಪುರದ ಮರಿ ಮೇಕೆಯ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ ಪ್ರತಿ ಶನಿವಾರ. ಎತ್ಕೊಂಡು ಹೋಗ್ಬೋದಾ? ಏನ್ ಬೆಲೆ ಕಟ್ತೀರಾ? ಬೆಲೆ ಬೆಲೆ ಹಾ, ಒಂದಕ್ಕೆ ಬೆಲೆ 25. ವಾಸ್ಮರಿ. ಏನ್ ಓದ್ತಾ ಇದೀಯಾ? ಏನ್ ಓದ್ತಾ ಇದೀಯಾ? ಹಾ, PUC.
ಮರಿ ಪರವಾಗಿಲ್ಲ ಐತೆ, ಇವಕ್ಕಿನ್ನ ಬಿಗಿಯಾಗವೆ.
ನಮಸ್ಕಾರ ನಮಸ್ಕಾರ.
35,000 ದುಡ್ಡು ಎಣ್ಸು. 35,000 ದುಡ್ಡು.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮಸ್ಕಾರ ಸ್ವಾಮಿ.
ನಮಸ್ಕಾರ. ಏನು ಬೆಲೆ ಕಟ್ಟಿದ್ದೀರಾ?
ಇವೇ ಸ್ವಾಮಿ, ಇವು 20ರಿಂದ ಹಿಡ್ಕೊಂಡು 18, 18, 17.5.
ಹಾಂ, 17.5ನಾ?
ಹಾಂ,
ಯಾವ ಕಡೆ ಮರಿ ಇವೆಲ್ಲ?
ಇವು ಶಾಂಪು ಇದ್ದ ಅಮ್ಮಿಗಡ್ ಮರಿ.
ಅಮೀನಗಡ ಮರಿನಾ?
ಹಾಂ ಹಾಂ,
17.5 ಹೇಳ್ತಾ ಇದ್ದೀರಾ? ಎಷ್ಟು ಮರಿ ತೊಗೊಂಬಂದಿದ್ದೀರಾ?
23 ಮರಿ.
23. ಚೆನ್ನಾಗಿದ್ದಾವೆ, ಚೆನ್ನಾಗಿ ಸರ್ ಮರಿ.
ಆಯ್ತು ಸ್ವಾಮಿ.
ಹ್ಞೂ, 17.5 ಅಂತ ಹೇಳ್ತಾರೆ ರೇಟು.
ಹಾಂ,
ಅಮೀನಗಡ ಮರಿ ಅಲ್ವಾ ಇದು?
ಅಮೀನಗಡ, ಅಮೀನಗಡ ಸ್ವಾಮಿ.
ಅಲ್ವಾ? ಚೆನ್ನಾಗಿದೆ ಸರ್ ಮರಿ. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇದು.
ಆಗ್ಬೇಕು ಸ್ವಾಮಿ, ದುಡ್ಡು ಯಾರು ಇಕ್ಕಲ್ಲ, ಮಜಾ ತಗಂತಾರೆ ಅಷ್ಟೇ.
ಅಲ್ವಾ? ಅಲ್ವಾ ಅಲ್ವಾ? ಇರಲಿ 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 ಇರಲಿ. ಸಂತೆಗೆ ಬಂದ್ಮೇಲೆ ಆದ್ಮೇಲೆ ನಾವೆಲ್ಲ ಹೇಳ್ಬಾರ್ದು, ಸಂತೆಗೆ ವ್ಯಾಪಾರ ಆಗೋರ್ಗು ಹೇಳ್ಬೇಕು. ಈಗ ಸಂತೆಲಿ ಒಬ್ರು ನೋಡಕ್ ಬಂದ್ರೆ 4 ಜನ ಜೊತೆಯಾಗಿ ಬಂದಿರ್ತಾರೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ, ಸಂತೆ ಸಂತೆ ಅಷ್ಟೇ, ನಮಗೆ ವ್ಯಾಪಾರ ಆಗ್ಬೇಕಷ್ಟೇ ಅಲ್ವಾ ಸರ್? ಯಾವುದೋ ಹೌದು, ಕೊನೆ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ನೋಡೋಣ, ಋಣ ಯಾರಿಗೈತೆ ಅವ್ರಿಗಾಗ್ಲಿ. ಹೌದು,
ನೀವು ಲೆಕ್ಕಾಚಾರ ಹಾಕೋ ಬಂದಾಗ ವ್ಯಾಪಾರ ಆಗಿರಲ್ಲ, ಸುಮ್ಮನೆ ಬನ್ನಿ ವ್ಯಾಪಾರ ಇರುತ್ತೆ ಅಲ್ವಾ?
ಹೌದೌದು ಹೌದು ಸ್ವಾಮಿ, ಕೊನೆ ಟೈಮಲ್ಲೇ ವ್ಯಾಪಾರ ಆಗೋದು.
ಲೆಕ್ಕಾಚಾರ ಹಾಕೋ ಬರ್ಬಾರ್ದು.
ಹಾಂ,
ನಾನು ಇವತ್ತು ಹೋಗ್ತೀನಿ, ನಾನು ಕಿರಾಂಪುರಕ್ಕೆ ಇಷ್ಟು ಮಾರ್ತೀನಿ ಅಂತ ಹಾಕ್ಲೇಬಾರ್ದು, ಸುಮ್ಮನೆ ಬರಬೇಕು.
ಹಾಕಲೇಬಾರ್ದು, ಏನಾಯ್ತು ಅದು ಆಗ್ಬೇಕು.
ಹಾಂ, ಸುಮ್ಮನೆ ಬರಬೇಕು ನೋಡಿ ಅವಾಗ ವ್ಯಾಪಾರ.
ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇಲ್ಲಿ ಅಂಗಡಿಗೆ ಸರ್ ಆಲೆ ಮರಿ ಖಾಲಿ ಆಯ್ತು.
ಬೆಲೆ
50 ಮರಿ ಕೊಟ್ಟೆ, ಇನ್ನು 15 ಮರಿ ಐತೆ.
50 ಮರಿ ಕೊಟ್ರಾ? ಹಾಂ,
ಇದೆಲ್ಲ 11,000, 11.5, 10,000 ಮೇಲೆ.
ಹ್ಞೂ, ಹೌದಾ? 50 ಮರಿ ಕೊಟ್ರಾ?
ಇದು 50 ಮರಿ.
ಪರವಾಗಿಲ್ಲ ಹಂಗಾರೆ.
ಇದು ಹೆಣ್ಣು ಮರಿ ಐತೆ, ಈ ಕಡೆ ಪಟ್ರಿ ಮರಿ ಐತೆ. ಅವು ದೊಡ್ಡ ಸೈಜ್ ಬೇರೆ ಅವು.
ಹ್ಞೂ, ಅದು ಇದಾರವು ಇದು ಎಷ್ಟದು?
ಅದು ನಂದೇ. ಅದು 12 ವರ್ಷ ಲೆಕ್ಕ ಕಟ್ಟಿ.
12 ಕೊಟ್ರಾ?
ಎಲ್ಲ ದೊಡ್ಡ ಸೈಜ್ ಮರಿ.
ಕೊಟ್ರಾ?
ಇಲ್ಲ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. 12.5 ಅಲ್ವಾ?
ಕೇಳ್ತಾವ್ರೆ, ಓದ್ತಾವ್ರೆ.
ಅದು ಎಲಗ ಮರಿನಾ?
ಪ್ಯೂರ್ ಎಳಗಾನೆ ಸರ್.
ಓಹೋ, ಹಾಂ ಹಾಂ, ಅದಲ್ವಾ, ಗೊತ್ತಾಗ್ಬಿಡುತ್ತದಲ್ವಾ?
ಅದಕ್ಕೆ ವಾಶ್ ಮಾಡಿಲ್ಲ, ಇದಕ್ಕೆ ವಾಶ್ ಮಾಡಿದ್ದಾನೆ ಅಷ್ಟೇ.
ಹಾಂ ಹಾಂ, ಮಾಡ, ಹೌದು ಹೌದು, ಗೊತ್ತಾಗ್ಬಿಡುತ್ತದು ಅಲ್ವಾ?
ಅದು ವಾಟ್ರ್ ವಾಶ್ ಮಾಡಿಲ್ಲ, ಇದು ವಾಟ್ರ್ ವಾಶ್ ಮಾಡಿದ್ದಾನೆ. ಇದು ಹೆಣ್ಣು ಮರಿ, ಫೀಮೇಲು.
ಇದೆಷ್ಟು ರೇಟು?
ಇದು 9 ವರ್ಷ ಲೆಕ್ಕ.
9.5ನಾ?
ಫುಲ್ ಎಲ್ಲ
ಮರಿ ಹೆಣ್ಮರಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಅಗ್ರಿ ಅನಿಮಲ್ಸ್ಗೆ ಜೈ ಅನ್ನಿ. agrianimals ಜೈ.
agrianimals ಜೈ.
ಹ್ಞೂ,
ಬಕ್ರಿ ಸ್ಪೆಷಲ್ ಅಮ್ಮಿಂಗಡ ಎಳಗಮರಿ.
ರಂಜಾನ್ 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 ಯುಗಾದಿ ಅನ್ನಿ.
ಹಾಂ, ಇದು ಬಕ್ರಿಗೆ ಫಾಸ್ಟ್ ಬರುತ್ತೆ ಈಗ. ಅದಕ್ಕೆ ದೊಡ್ಡ ಸೈಜ್ ಮರಿ ಹಾಕೋದು.
ಓ ಹೌದಾ? ಹಾಂ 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 ಹಾಂ, ಹೌದಾ? ಹಾಂ, ಸರಿ ಸರಿ.
ಚಿಕ್ಕ ಸೈಜ್ ಹಾಕಿದ್ರೆ ಬೆಳವಣಿಗೆ ಫಾಸ್ಟ್ ಬರಲ್ಲ.
ಬಕ್ರೀದಿಗೆ ಬರುತ್ತೆ ಇವೆಲ್ಲ.
ಹಾ, ಇವೆಲ್ಲ ಬಕ್ರೀದ್ ಬ್ಯಾಚಿಗೆ,
ಹಾಂ, ಸರಿ ಸರಿ ಸರಿ.
ಈಗ ಬೆಳವಣಿಗೆ ಆಗೋದು ಫಾಸ್ಟ್
ಬಕ್ರೀದಿಗೆ ಸಾಕೋದಕ್ಕೆ ಬಹಳ ಚೆನ್ನಾಗಿದೆ ನೋಡಿ.
ಅಂದ್ರೆ ಈಗ ತಗೊಂಡೋಗೋರು ಸಾಕ್ಬೋದು ಬೇಕಾರೆ. ಓ ಅಲ್ವಾ?
ಪಿಕಪ್ ಆಗೋದು.
ಸಾಕೋದಕ್ಕೆ.
ಅಂದ್ರೆ ತಗೊಂಡೋಗಿ ಸಾಕ್ಬೋದು ಇದು.
ಹಾ, ಸಾಕಮರಿ ಇವೆಲ್ಲ ಸಾಕವು, ಬಕ್ರೀದ್ಗೆ ಸಾಕವು.
ಓ ಸರಿ ಸರಿ ಸರಿ, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ, ಹೌದಲ್ಲ
ಬಹಳ ಚೆನ್ನಾಗಿದೆ, ಸ್ಪೆಷಲ್ ಇದೆ, ಒಳ್ಳೊಳ್ಳೆ ಕ್ವಾಂಟಿಟಿ ಮರಿ ಇದೆ ನೋಡಿ.
ಹೌದಲ್ಲ, ನೋಡಿ ನೋಡಿ.
ನೋಡಿ ಮರಿ ನೋಡಿ, ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಹಾಂ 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 ಹಾಂ,
ಒಳ್ಳೊಳ್ಳೆ ಕಲರ್ ಕಲರ್ ಮರಿ,
ಹ್ಞೂ,
ಒಳ್ಳೆ ಲೆಂತ್ ಇದೆ ಮರಿ, ಚೆನ್ನಾಗಿದೆ ಮರಿ.
ಏ ಚೆನ್ನಾಗಿದೆ ಮರಿ ಬಿಡಿ ಸರ್. ಹ್ಞೂ ಹ್ಞೂ,
ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಬೇಕಾದರೆ ಮರಿ ಕಳ್ಸೋಣ.
ಅಲ್ವಾ? ನಂಬರ್ ಇದೆಯಾ?
ಹಾ ಇದೆ, 7259 7630 88.
ಕೊಡಿ. 7259 7630 88. ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ದೇವರಾಜು ಅಂತೇಳಿ.
ದೇವರಾಜ್. ಊರು?
ಬಕ್ರೀದ್ ನಮ್ಮ ಊರು ಬಂದ್ಬಿಟ್ಟು ಮಧುಗಿರಿ ಹತ್ರ ಹುಣಸೆವರದಟ್ಟಿ ಅಂತೇಳಿ.
ಹಾಂ ಸರಿ, ಮಧುಗಿರಿ ಅಂತ ಹಾಕ್ತೀನಿ ಬಿಡಿ.
ಹಾಂ, ಮಧುಗಿರಿ ಅಂತೇಳಿ.
ಹ್ಞೂ ಹ್ಞೂ,
ಬಕ್ರೀದ್ ಸ್ಪೆಷಲ್ಲು ಒಳ್ಳೆ ಮರಿಗಳು ಕೊಡ್ತೀವಿ ಸಾಕಾಣಿಕೆ ಮಾಡ್ಕೊಳ್ಳೋದಕ್ಕೆ.
ಹೌದಲ್ಲ? ಮನೆ ಮುಂದೆ ಯಾವತ್ತೂ ಇರ್ತಾವ?
ಓ, ಮಕ್ಕಳ ಥರ ಜೊತೆಲಿ ಆಟ ಆಡ್ಬೋದು.
ಹೌದಲ್ಲ?
ಭಾಳ ಮುದ್ದಾಗಿದಾವೆ ಮರಿಗಳು, ಭಾಳ ನಾಜೂಕಾಗಿದೆ.
ಹಾಂ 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 ಹಾಂ,
ಅಮ್ಮಿಂಗಡಿ ಎಳಗ ಅಂತ ಹೇಳ್ಬಿಟ್ಟು ಭಾಳ ನೀಟ್ನೆಸ್ ಆಗಿ ಬರ್ತವೆ, ಒಳ್ಳೆ ಚೆನ್ನಾಗಿ ಒಳ್ಳೆ ತೂಕನೂ ಬರುತ್ತೆ.
ಆಯ್ತು ಸರ್, ಆಯ್ತು ಸರ್. ಹಾಂ,
ಖಂಡಿತ ಬೇಕಾದವ್ರು ಸಂಪರ್ಕಿಸಿ, ಅವ್ರಿರೋ ಜಾಗಕ್ಕೆ ತಲುಪ್ಸೋಣ.
ಖಂಡಿತ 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 ಫೋನ್ ನಂಬರ್ ಹಾಕ್ತೀನಿ. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
Okay sir, okay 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 sir, okay.
ಏನ್ ಸ್ವಾಮಿ?
ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀವಿ. ಎಲ್ಲ ಅರ್ಧ ಮರಿ ಮೀನುಗಾಡು ಮರಿ ಎಲ್ಲ ಖಾಲಿ ಆದ್ಮೇಲೆ ಬರ್ತೀರಲ್ಲ ನೀವು.
ಚೆನ್ನಾಗಿದ್ದೀರಾ? ಎಲ್ಲಿ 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 ಬಸ್ಗಳು ಸಿಗ್ಬೇಕಲ್ಲ.
ಬೆಳಗ್ಗೆ 6 ಗಂಟೆಗೆ 5, 5:30 6 ಗಂಟೆಗೆ ಬರಬೇಕು.
ಏನು ಬೆಲೆ ಕಟ್ಟಿದ್ದೀರಾ?
ಇವು 14.5 ಹೇಳಿದ್ದೀವಿ.
ಹಾಂ, 4.5ನಾ?
ಹಾಂ ಹಾಂ, ಮೀನುಗಾಡಿ ಅದು ಕೇಳ್ತಾವ್ರ ಅವಲ್ಲಿ.
ಎಲ್ಲ ಮೀನುಗಡೆನಾ? ಹೌದಲ್ಲ?
ಹಾಂ, ಅವರು 12.5 ಕೇಳ್ತಾವ್ರೆ.
ಕೇಳಿ ಕೇಳಿ ಕೇಳಿ. ಎಲ್ಲಿ ಎಲ್ಲಿ?
12, 12.5 ಲಾಸ್ಟ್ ಮಾಡ್ತಾವ್ರೆ.
ಹೌದು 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 ಹೌದು, ಹೌದಲ್ವಾ?
16 ಐತೆ, 16 ಮರಿ.
ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಹೌದು ಹೌದು ಹೌದು.
ಅಲ್ವಾ?
ಮರಿ ಫೈನ್ ಮರಿ ಮೀನು ಗಾಡಿಯಿಂದ ನಾವು ಮರಿ ತರೋದು.
ಗೊತ್ತಾಗ್ಬಿಡುತ್ತದು ನಮಗೆಲ್ಲ.
ಹಾಂ, ಮತ್ತು ಸೈಜ್ ಯಾಕೆಂದರೆ ನಾವು ಹಾಲು ಮರಿ ತಂದರೆ ಏನಾಗ್ತೈತೆ ಅಂದರೆ ಇದು ಮೇವು ಕಡಿಯಲ್ಲ, ಜೋಳ ಕಡಿಯಲ್ಲ.
ಹಾಂ, ಹೌದೌದು ಹೌದೌದು.
ಅದು ನಮಗೆ ಗೊತ್ತಾಗುತ್ತೆ, ನಮಗೆ ಕೇಳ್ತಾರೆ ಜನ.
ಹಾಂ, ಅದಕ್ಕೆ ಸಣ್ಣ ಮರಿ ತಂದರೆ ಜೋಳ ಕಡಿಯಲ್ಲ, ಅವು ಅರಗ್ನೆ ಹಾಕಲ್ಲ.
ಹೌದೌದು ಹೌದೌದು ಹೌದೌದೌದು.
ಹಂಗಾಗಿ ನಾನು ದೊಡ್ಡ ಸೈಜ್ ಮರಿನೇ ಹಾಕೋದು ನಾನು.
ಒಳ್ಳೇದಾಯ್ತು ಒಳ್ಳೇದಾಯ್ತು ಅಲ್ವಾ?
ಹ್ಞೂ, ಯಾಕೆಂದ್ರೆ ತಗೊಂಡೋದ್ರೆ ನೆನೆಸ್ಕೋಬೇಕು. ಹ್ಞೂ ಹಾಂ, ನಂಬರ್ ಇದೆ.
ಫೋನ್ ನಂಬರ್ ಇದೆಯಾ? ಕೊಡಿ.
78 29 81 7717 17.
78298177 1 ನಿಮ್ಮ ಹೆಸರು?
ನಟರಾಜು.
ನಟರಾಜ್. ಊರು?
ಊರು ನಮ್ಮದು ದಾಸರಳ್ಳಿ.
ತಾಲೂಕು?
ದಾಸರಳ್ಳಿ ಟೋಲು ಇಲ್ಲಿ ತುಂಬಾಡಿ ಟೋಲು, ಮಧುಗಿರಿ ಈ ಕಡೆ.
ತಾಲೂಕು ಅಲ್ಲ, ಮಧುಗಿರಿ ತಾನೇ?
ಹಾಂ, ಮಧುಗಿರಿ ಈ ಕಡೆ ದಾಸರಳ್ಳಿ ಟೋಲು.
ಹಾಂ ಸರಿ. ಹ್ಞೂ, ಮತ್ತೆ ಮಧುಗಿರಿ ಅಂತ ಹಾಕ್ತೀನಿ ಬಿಡಿ.
ದಾಸರ ಇದು ಕೊರಟಗೆರೆ ತಾಲೂಕು ಆಗ್ರಿ.
ಕೊರಟಗೆರೆ ಅಲ್ವಾ? ಕೊರಟಗೆರೆ ಅಂತ ಕೊರಟಗೆರೆ ಹಾಕ್ತೀನಿ ಬಿಡಿ. ಹಾಂ
ಹಾಂ, ದಾಸರಳ್ಳಿ ಊರಿಗೆ ಬಂದರೂ ಕೊಡ್ತೀವಿ.
ಸರಿ ಸರ್, ಆಯ್ತು ಆಯ್ತು ಆಯ್ತು. ನಾನು ಫೋನ್ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ. ಹಲೋ, ಕಾಂಟ್ಯಾಕ್ಟ್ ಮಾಡಿದಾಗ ಆವಾಗ ನೀವು. ಸರ್ ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ಸರ್, ಇನ್ನ ಬೆಳಿಗ್ಗೆನೆ ಬಂದ್ವಿ, 5 ಗಂಟೆಗೆಲ್ಲ ಸಂತೆಗಿದ್ವಿ.